ವಿಜಯೇಂದ್ರ ನೇತೃತ್ವದಲ್ಲಿ 15,000 ಜನ ಭಾರಿ ಪ್ರತಿಭಟನೆ ಅಂತ ಇಡೀ ಊರು ತುಂಬ ವಿಜಯೇಂದ್ರ ಹಿತೈಷಿಗಳು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಬರಲಿಲ್ಲ, ಅಬ್ಸೆಂಟ್ ಯಾಕೆ ಉಳಿದ್ರು? ಯಾಕೆ ಉಳಿದ್ರು ಅಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಧಮಕಿ ಕೊಟ್ಟರು. ಅಖಾಡಕ್ಕೆ ಕೇಳದ ಯಡಿಯೂರಪ್ಪ, ಆ ಹಾ ಹಾ, ವಾರೇ ವಾ ಮಾಧ್ಯಮಗಳೇ, ಯಾರು ಅಖಾಡಕ್ಕೆ ಕೇಳಿದ್ರೆ ಏನಾಗೋದೈತೆ ನನಗೆ? ಅವ್ರ ಗುಂಡಾಗಳು ಬಂದು ಇವತ್ತು ಸುವರ್ಣಸೌಧ ಒಳಗೆ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರ, ಸಿಟಿ ರವಿ ಮ್ಯಾಗ ಅಟ್ಯಾಕ್ ಮಾಡ್ಬೇಕತ್ತಾರಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಇವತ್ತು ಪ್ರತಾಪ್ ಸಿಂಹನ ಮೇಲೇನೂ ಅವ್ರದ್ದು ಇದು ಇದೆ.
ಈಗ ಅವನು ಉಚ್ಚಾಟನೆ ಮಾಡ್ತಾನೆ ಅಂತ ಸುದ್ದಿ ಕೇಳ್ತಾ ಇದ್ದಾರೆ.
ಏನು ಉಚ್ಚಾಟನೆ ಹೆಂಗೆ ಮಾಡ್ತಾರೋ, ನಿಮ್ಮ ತಲೆ ಕೆಟ್ಟೈತೆ ಅಂತ. ನಾವು ಅಡ್ಜಸ್ಟ್ಮೆಂಟ್ ಎಲ್ಲಾರ್ದು 3-4 ಜನರ ಮೇಲೆ ಟಾರ್ಗೆಟ್ ಇದೆ. ನನ್ನ ಮೇಲೆ ಸಿಟಿ ರವಿ, ಚಕ್ರವರ್ತಿ ಸೂಲಿಬೆಲೆ, ಒಂದು ಆ ಪ್ರತಾಪ್ ಸಿಂಹ, ಪ್ರಮೋದ್ ಮುತಾಲಿಕ. ಮುತ್ತು ನಮಗೆ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಟ್ಕೋತೀರಿ. ಕೆಜಿ ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತುಟ್ರು. ಮುತ್ತು ಕೊಡುವ ಗೃಹ ಮಂತ್ರಿಗಳಾಗಲಿ.
ಸ್ವಾಮೀಜಿಗಳು, ಬಿಜೆಪಿ ಶಾಸಕರು ಹಾಗೆ ಕಲಬುರ್ಗಿ ಬಿಜೆಪಿ ನಗರ ಘಟಕದ ಅಧ್ಯಕ್ಷರನ್ನ ಹತ್ಯೆ ಮಾಡೋದಕ್ಕೆ ಮಹಾರಾಷ್ಟ್ರದ ಗೂಂಡಾಗಳಿಗೆ ಸುಪಾರಿ ಕೊಡಲಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಕಳೆದ ವಾರವಷ್ಟೇ ಗಂಭೀರವಾದಂತಹ ಆರೋಪವನ್ನ ಮಾಡಿದರು. ಈಗ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯೇಂದ್ರ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಧಮಕಿ ಹಾಕಿದ್ದಾರೆ ಅನ್ನೋ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿರೋ ಯತ್ನಾಳ್ ಅವರು, ಕಲಬುರಗಿಯಲ್ಲಿ ನನ್ನ ವಿರುದ್ಧ ಪ್ರತಿಭಟನೆಗೆ ಬರಬೇಡಿ, ಬಂದ್ರೆ ನಿಮ್ಮ ತಂದೆಯ ಬಂಡವಾಳ ಬಯಲು ಮಾಡ್ತೀನಿ ಅಂತ ವಿಜಯೇಂದ್ರಗೆ ಪ್ರಿಯಾಂಕ್ ಖರ್ಗೆ ಬೆದರಿಕೆ ಹಾಕಿದ್ದಾರೆ. ಇದೇ ಕಾರಣಕ್ಕೆ ವಿಜಯೇಂದ್ರ ಕಲಬುರಗಿಯಲ್ಲಿ ನಡೆದ ಪ್ರತಿಭಟನೆಗೆ ಹೋಗಿಲ್ಲ. ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ಅಂತ ಹೇಳಿದ್ರು, ಆದರೆ ಅವ್ರು ಹೋಗ್ಲೇ ಇಲ್ಲ. ಪ್ರಿಯಾಂಕ್ ಖರ್ಗೆ ಬೆದರಿಕೆಯಿಂದಾಗಿ ವಿಜಯೇಂದ್ರ ಬಂದಿಲ್ಲ ಅಂತ ಯತ್ನಾಳ್ ಆರೋಪ ಮಾಡ್ತಿದ್ದಾರೆ. ಸಿಟಿ ರವಿ, ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಕೆಲವರು ಟಾರ್ಗೆಟ್ ಮಾಡಿದ್ದಾರೆ. ಸಿಟಿ ರವಿ ಅವರನ್ನ ಇಡೀ ರಾತ್ರಿ ಪೊಲೀಸರು ಸುತ್ತಾಡಿಸ್ತಾರೆ. ಇಡೀ ರಾತ್ರಿ ಪೊಲೀಸ್ ಅಧಿಕಾರಿಗಳು ಯಾರ ಜೊತೆ ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ರಾಜ್ಯದಲ್ಲಿ ಜನಪ್ರತಿನಿಧಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಅಂತ ಕಿಡಿಕಾರಿದ್ರು. ಇನ್ನು ವಿಜಯೇಂದ್ರ ನೇತೃತ್ವದಲ್ಲಿ ನಡೆದ ಮಾಜಿ ಶಾಸಕರ ಸಭೆ ಬಗ್ಗೆ ಮಾತನಾಡಿರೋ ಅವರು, ಸೋತ 2 ವರ್ಷದ ನಂತರ ಸಭೆ ಮಾಡಿದ್ರೆ ಏನ್ ಪ್ರಯೋಜನ? ಬಿಜೆಪಿ ಸೋಲೋದಕ್ಕೆ ಕಾರಣವಾದ ಕೈ ಯಾವುದು ಅಂತ ಆತ್ಮಾವಲೋಕನ ಮಾಡಿಕೊಳ್ಳಿ. ನಮ್ಮ ಕಡೆಯವರು ಕೆಲವರು ಸಭೆಗೆ ಹೋಗಿದ್ರು, ಸಭೆಗೆ ಹೋಗಿದ್ದವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತಾನೂ ಹೇಳಿದ್ರು. ಇನ್ನು ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡದೆ ಮುತ್ಕೊಡ್ಬೇಕಾ ಅಂತ ಹೇಳಿದ್ದ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧ ವ್ಯಂಗ್ಯ ಮಾಡಿದ ಯತ್ನಾಳ್ ಅವರು, ನೀವು ಸಾಬ್ರಿಗೆ ಮುತ್ಕೊಡಿ, ಕೆಜಿ ಹಳ್ಳಿಗೆ ಮುತ್ಕೊಡಿ, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದವರಿಗೆ ಮುತ್ಕೊಡಿ, ದಿನಾ ಮುತ್ಕೊಡ್ತಾ ಹೋಗಿ, ಮುತ್ತು ಕೊಡೋ ಗೃಹಮಂತ್ರಿಗಳಾಗಿ ಅಂತಾನೂ ವ್ಯಂಗ್ಯದ ಮಾತುಗಳನ್ನಾಡಿದ್ರು. ಇನ್ನು ಯತ್ನಾಳ್ ಬಣದ ವಿರುದ್ಧ ವಿಜಯೇಂದ್ರ ಶಕ್ತಿ ಪ್ರದರ್ಶನದ ಬಗ್ಗೆ ಮಾತನಾಡಿದ ಅವರು ಮಾಧ್ಯಮಗಳ ವಿರುದ್ಧ ಗರಂ ಆಗ್ಬಿಟ್ರು. ನಾನು ಮಾಧ್ಯಮಗಳಲ್ಲಿ ನೋಡಿ ಅಂಜಿ ಹೋದೆ, ನಡುಗಿ ಹೋದೆ, ಅಖಾಡಕ್ಕಿಳಿದ ಯಡಿಯೂರಪ್ಪ ಯತ್ನಾಳ್ಗೆ ಭಾರಿ ಹಿನ್ನಡೆ, ವಾರೇ ವಾ ಮಾಧ್ಯಮಗಳೇ ಅಂತ ಗರಂ ಕೂಡ ಆದ್ರು.
ಕರ್ನಾಟಕದಲ್ಲಿ ಆಡಳಿತ ಅನ್ನುವಂಥದ್ದು ಕಾನೂನು ವ್ಯವಸ್ಥೆ ಉಳಿದಿಲ್ಲ. ಇದು ಶಾಸಕರ ಪರಿಸ್ಥಿತಿನೇ ಹಿಂಗಾಗಿದೆ. ಮತ್ತು ಸುವರ್ಣಸೌಧದಾಗ ಗುಂಡಾಗಳು ಹೊಕ್ಕು, ಅವ್ರ ಹೆಸರು ಏನೇನು ನೋಡಿರಲ್ಲ, ಎಂತಿಂಥ ಹೆಸರು ಅದಾವ. ಅವ್ರ ಗುಂಡಾಗಳು ಬಂದು ಇವತ್ತು ಸುವರ್ಣಸೌಧದ ಒಳಗೆ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರ, ಸಿಟಿ ರವಿ ಮ್ಯಾಗ ಅಟ್ಯಾಕ್ ಮಾಡ್ಬೇಕತ್ತಾರಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಯಾವ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರಿ? ಅವ್ರನ್ನ ಒಳಗೆ ಹೆಂಗೆ ಬಿಟ್ರಿ? ಯಾರು ಪೊಲೀಸ್ ಫಸ್ಟ್ ಯಾರು ಇದ್ರಲ್ಲ ಅಲ್ಲಿ ಕಾನೂನು ವ್ಯವಸ್ಥೆದವರು, ADGP ಏನು ಮಾಡಕತ್ತಿದ್ರು? ADGP ಮುಗ್ಧ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಆಯಿತು ಹಿತೇಂದ್ರಗೆ. ಇಷ್ಟೆಲ್ಲ ಘಟನೆ ಆದ ಪೊಲೀಸ್ ಕಮಿಷನರ್ ಏನು ಮಾಡಕತ್ತಿದ್ದ ಅಂದರೆ ಪೂರ್ತಿ ಇವರು ಹತಾಶೆ ಆಗಿದ್ದಾರೆ. ಇವ್ರು ಮಾಡುವಂಥ ಹಗರಣಗಳು ಇವರೆಲ್ಲ ಮುಚ್ಚಿ ಹಾಕಲಿಕ್ಕೆ. ಎಲ್ಲೇ ನೋಡಿ, ಕಲಬುರಗಿಗೆ ವಿಜಯೇಂದ್ರ ಬರಲೇ ಇಲ್ಲ. ಏನು ಹೋರಾಟ ಮಾಡಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಅವ್ರಿಗೇನು ಭಯ ಹಾಕಿರ್ಬೇಕತ್ತ, ನಿಮ್ಮ ತಂದೆದೆಲ್ಲ ತೆಗಿತೇನತ್ತೇನೋ ಹೇಳೋದತ್ತ ಪ್ರಿಯಾಂಕ್ ಖರ್ಗೆ. ಅದಕ್ಕೆ ವಿಜಯೇಂದ್ರ ನೇತೃತ್ವದಲ್ಲಿ 15,000 ಜನ ಭಾರಿ ಪ್ರತಿಭಟನೆ ಅಂತ ಇಡೀ ಊರು ತುಂಬ ವಿಜಯೇಂದ್ರ ಹಿತೈಷಿಗಳು ದೊಡ್ಡ ಕಾರ್ಯಕ್ರಮ ಮಾಡಿದರು. ವಿಜಯೇಂದ್ರ ಬರಲಿಲ್ಲ, ಅಬ್ಸೆಂಟ್ ಯಾಕೆ ಉಳಿದ್ರು?
ಆಪ್ಷನ್
ಯಾಕೆ ಉಳಿದ್ರು? ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಧಮಕಿ ಕೊಟ್ಟರು, ನಂದು ಏನಾರು ಬಂದರೆ ನಿಮ್ಮ ತಂದೆದೆಲ್ಲನೂ ತೆಗಿತೀನಿ ಅಂತ ಭಯ, ಈ ರೀತಿ ಭಯ ಅದಿದೆ.
ಮತ್ತು ಹಿಂಗಾದ್ರೆ ಹೆಂಗೆ ಸರ್? ಹಂಗಾದ್ರೆ BJP ವಿರೋಧ ಪಕ್ಷ ಹೋರಾಟ ಮಾಡೋದು ಹೇಗೆ ಅಂತ?
ನೋಡೋಣ ಹೋರಾಟ ಈಗ ನೋಡಿ,
ಅಲ್ಲ, ಅವ್ರಿಗೆ ಆತಂಕ ಇದ್ದಲ್ಲೇ ಭಯಗೊಂಡಿರ್ಬೋದಲ್ಲ ಇವರು ವಿಜೇಂದ್ರ ಅವರು,
ಯಾರು ಎದರ ಆತಂಕ
ಅವ್ರ ತಂದೆ ಹಗರಣ ಆತಂಕ.
ಅದು ಏನೈತೋ ಗೊತ್ತಿಲ್ಲ, ಭಯ ಅಂತರೂ ಹೊಕ್ಕಿಸ್ಬಿಟ್ಟಾರ. ಅದಕ್ಕೆ ವಿಜೇಂದ್ರನೇ ಹೇಳ್ಬೇಕು, ಯಾಕೆ ಕಲಬುರ್ಗಿಗೆ ನಾವು ಹೋಗಲಿಲ್ಲ, ನನ್ನ ಸುರಕ್ಷತೆಯ ಭಯ ಇತ್ತು ಅಂತೇಳಿ ಹೇಳಬೇಕು. ಪ್ರಿಯಾಂಕ್ ಖರ್ಗೆ ಹೇಳ್ಯಾರ ಇಲ್ರಿ?
ಈಗ ರವಿ ಅವರಿಗೆ ಪತ್ರ ಬರೆಯೋ ಮುಖಾಂತರ ಭಯ ಮೂಡಿಸ್ತಾ ಇದ್ದಾರೆ ಅಂತ ಹೇಳ್ತೀರಿ.
100% ನೋಡಿ, ಭಯ ಅಷ್ಟೇ ಅಲ್ಲ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೆ. ಯಾರನ್ನ ಆಪ್ರೇಟ್ ಮಾಡಿದ್ರು ಸಿಟಿ ರವಿನ ಅರೆಸ್ಟ್ ಮಾಡೋದಾಗಲಿ, ಅವ್ರನ್ನ ಆ ಸ್ಟೋನ್ ಕ್ರಷರ್ ಮೆಷಿನ್ ಸಮೀಪ ಒಯ್ದು, ಕಬ್ಬಿನ ಗದ್ದೆಯಲ್ಲಿ ಒಯ್ದು, ದೊಡ್ಡ ದೊಡ್ಡ ತೆಗ್ಗಿದೆ ಅಲ್ಲಿ ಜೀಪ್ ಒಯ್ದು ನಿಂದ್ರಿಸೋದು, ನಿರಂತರವಾಗಿ ಅಲ್ಲಿ ಆ ಸಿಟಿ ರವಿ ಜೊತೆಗಿರುವಂಥ ಪೊಲೀಸರಿಗೆ ಕಂಟಿನ್ಯೂ ಮೊಬೈಲ್ಗಳು ಮಾತಾಡ್ತಿದ್ರು. ಅಂದರೆ ಇದು ಎಲ್ಲೋ ಸಿಟಿ ರವಿನ ಮುಗಿಸ್ಬೇಕು ಅನ್ನುವಂಥ ದೊಡ್ಡ ಷಡ್ಯಂತ್ರ. ನಾ ಮೊದಲೇ ಹೇಳೀನಿ ಇದನ್ನು. ರಾಜ್ಯದಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಎಲ್ಲಾದ್ರೂ 3-4 ಜನರ ಮೇಲೆ ಟಾರ್ಗೆಟ್ ಇದೆ. ನನ್ನ ಮೇಲೆ ಸಿಟಿ ರವಿ, ಚಕ್ರವರ್ತಿ ಸೂಲಿಬೆಲೆ, ಒಂದು ಆ ಪ್ರತಾಪ್ ಸಿಂಹ, ಪ್ರಮೋದ್ ಮುತಾಲಿಕ. ಇವತ್ತು ಪ್ರತಾಪ್ ಸಿಂಹನ ಮೇಲೇನೂ ಅವ್ರದ್ದು ಇದು ಇದೆ.
ಈಗ ಅವನು ಉಚ್ಚಾಟನೆ ಮಾಡ್ತಾನೆ ಏನೋ ಸುದ್ದಿ ಕೇಳ್ತಾ ಇದ್ದಾರೆ.
ಏನು ಉಚ್ಚಾಟನೆ ಹೆಂಗೆ ಮಾಡ್ತಾರೋ, ನಿಮ್ಮ ತಲೆ ಕೆಟ್ಟೈತೆ ಅಂತ ಎಲ್ಲ ಇವ್ರ ಮಾತು ಕೇಳ್ತಾ ಇರ್ತಿಲ್ಲ. ಅಂದರೆ ಈ ರೀತಿ ಭದ್ರತೆ ಇಲ್ಲ, ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳಿಗೆ ಇಲ್ಲ. ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಸಿಟಿ ರವಿ ಅರೆಸ್ಟ್ ಮಾಡಿದ್ದು, ಅವ್ರನ್ನ ಇದು ಮಾಡಿದ್ದು.
ಅಂದ್ರೆ ಎಲ್ಲಿ ಬಂತಂದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆ ಒಳಗೆ ಎಲ್ಲ ಸುವರ್ಣಸೌಧ ಹಾಕ್ಬೇಕಂತಿದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ, ಅವ್ರಿಗೇನು ಮುತ್ತು ಕೊಡಬೇಕಾಗ್ತದೆ. ಮುತ್ತು ನಮಗೆ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಟ್ಕೋತೀರಿ. ಕೆಜಿ ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದ್ರಿಗೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತುಟ್ರಿ. ಮುತ್ತು ಕೊಡುವ ಗೃಹ ಮಂತ್ರಿಗಳಾಗಲಿ.
ಜೂನಿಯರ್ ಪಾಲಿಟಿಕ್ಸ್ ಬಗ್ಗೆ
ಸರ್ ವಿಜೇಂದ್ರ ಅವರು ಶಕ್ತಿ ಪ್ರದರ್ಶನ ಮಾಡ್ತಾ ಇದಾರಂತ ಸರ್.
ಸರ್, ಈಗ
ಎದ್ರದ್ರಿ?
ಈಗ ಮೊನ್ನೆ ಎಲ್ಲ ಮೀಟಿಂಗ್ ಕರೆದು ಏನೋ ಜಿಲ್ಲಾ ಪಂಚಾಯತಿ
ನನಗೊಂದು ಅದ್ರೊಳಗೆ ನೀವು ಯಾರು ಮಾಧ್ಯಮದವ್ರು ಬರ್ದಿರಿ, ನೀನು ಇವತ್ತು ನೋಡಿದೆ ಮುಂಜಾನೆ ಯತ್ನಾಳಿಗೆ ಭಾರೀ ಹಿನ್ನಡೆ. ನಾನು ನಡಿಗೆ ಹೋದೆ, ಅಂಜಿ ಹೋದೆ, ಯಪ್ಪ ಮುಂದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಯತ್ನಾಳಿಗೆ ಭಾರಿ ಹಿನ್ನಡೆ, ವಿಜಯೇಂದ್ರ ಭಾರೀ ಮುನ್ನಡೆ, ಅಖಾಡ ಕೇಳದ ಯಡಿಯೂರಪ್ಪ. ಆಹಾ ಹಾ, ವಾರೇ ವಾ ಮಾಧ್ಯಮಗಳೇ, ಯಾರು ಅಖಾಡ ಕೇಳಿದ್ರೆ ಏನಾಗೋದೈತೆ ನನಗೆ? ಏನಾಗ ಆಗೋದಿಲ್ಲ. ನೀವು ಮಾಧ್ಯಮದವ್ರು ಹೊಡೀರಿ, 2 ದಿವಸ ಹೊಡಿತೀರಿ, ನಿಮಗೂ ಅನುಕೂಲ ಆಕೈತಿ, ಹೊಡೀರಿ, ನಿಮ್ಗೆ ಯಾವ ಮಗ ಬೇಡ ನಾನು.
ಸರ್, ಈಗ ನಕ್ಸಲ್ರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದಾರೆ ಸರ್ಕಾರ.
ಸರ್ ನಕ್ಸಲರ್ದು.
ಅದು ತಪ್ಪು. ವಿಜಯೇಂದ್ರ ನೇತೃತ್ವದಲ್ಲಿ 15,000 ಜನ ಭಾರಿ ಪ್ರತಿಭಟನೆ ಇಡೀ ಊರು ತುಂಬ ವಿಜಯೇಂದ್ರ ಹಿತೈಷಿಗಳು ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಬರಲಿಲ್ಲ. ಅಬ್ಸೆಂಟ್ ಯಾಕೆ ಉಳಿದ್ರು? ಯಾಕೆ ಉಳಿದ್ರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಧಮಕಿ ಕೊಟ್ಟರು. ಅಖಾಡ ಕೇಳದ ಯಡಿಯೂರಪ್ಪ. ಆಹಾ ಹಾ, ವಾರೇ ವಾ ಮಾಧ್ಯಮಗಳೇ, ಯಾರು ಅಖಾಡ ಕೇಳಿದ್ರೆ ಏನಾಗೋದೈತೆ ನನಗೆ? ಅವ್ರ ಗುಂಡಾಗಳು ಬಂದು ಇವತ್ತು ಸುವರ್ಣಸೌಧ ಒಳಗೆ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರ, ಸಿಟಿ ರವಿ ಮ್ಯಾಗ ಅಟ್ಯಾಕ್ ಮಾಡ್ಬೇಕತ್ತಾರಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಇವತ್ತು ಪ್ರತಾಪ್ ಸಿಂಹನ ಮೇಲೇನೂ ಅವ್ರದ್ದು ಇದು ಇದೆ.
ಈಗ ಅವ್ರನ್ನೂ ಉಚ್ಚಾಟನೆ ಮಾಡ್ತಾ ಅಂತ ಏನೋ ಸುದ್ದಿ ಕೇಳ್ತಾ ಇದ್ದಾರೆ.
ಏನು ಉಚ್ಚಾಟನೆ ಹೆಂಗೆ ಮಾಡ್ತಾರೋ, ನಿಮ್ಮ ತಲೆ ಕೆಟ್ಟೈತೆ ಅಂತ. ನಾವು ಅಡ್ಜಸ್ಟ್ಮೆಂಟ್ ಎಲ್ಲಾರ್ದು 3-4 ಜನರ ಮೇಲೆ ಟಾರ್ಗೆಟ್ ಇದೆ. ನನ್ನ ಮೇಲೆ ಸಿಟಿ ರವಿ, ಚಕ್ರವರ್ತಿ ಸೂಲಿಬೆಲೆ, ಒಂದು ಆ ಪ್ರತಾಪ್ ಸಿಂಹ, ಪ್ರಮೋದ್ ಮುತಾಲಿಕ. ಮುತ್ತು ನಮಗೆ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಟ್ಕೋತೀರಿ. ಕೆಜಿ ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದ್ರಿಗೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತುಟ್ರಿ. ಮುತ್ತು ಕೊಡುವ ಗೃಹ ಮಂತ್ರಿಗಳಾಗಲಿ.